ಪಯಣ ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ.
ಯಾವ ಜನ್ಮದ ಫಲವೋ ನಾ ಕಾಣೆ, ನನ್ನ ಜೀವನವೆಲ್ಲ ಅಲ್ಲೋಲ ಕಲ್ಲೋಲವಾಗೋಯ್ತಲ್ಲಪ್ಪ, ಅಲ್ಲೋಲ ಕಲ್ಲೋಲವಾಗೋಯ್ತು. ಮಾನವಂತವ್ರ ಮನೆ ಹೆಣ್ಣು ಪತಿವ್ರತೆ ಆಗಿರ್ತಾಳೆ ಅಂತ ಅವಳನ್ನ ಮದುವೆ ಮಾಡ್ಕೊಂಡೆ. ಆದ್ರೆ ಅವಳು ನಡೆದಗೆಟ್ಟ ಹೆಣ್ಣು ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಅಯ್ಯೋ, ನನ್ನ ಬಾಳಿಗೆ ಕಣ್ಣಾಗ್ತಾಳೆ ಅಂತ ಅವಳನ್ನ ಮನ್ಸಾರೆ ಮೆಚ್ಚಿ ನಾನು ಮದುವೆ ಮಾಡ್ಕೊಂಡೆ. ಆದ್ರೆ ಆದ್ರೆ ಅವಳು ನನಗೆ ಮುಳ್ಳಾಗಿ ಚುಚ್ಚಿ ಚುಚ್ಚಿ ಹೋಗ್ಬಿಟ್ಲಲ್ಲ, ಚುಚ್ಚಿ ಚುಚ್ಚಿ ಹೋಗ್ಬಿಟ್ಲು. ಅಯ್ಯೋ, ನಾ ಕಂಡ ಕನಸು ಆಕಾಶದ ಎತ್ತರ ಹಾರಿ ಹೋಯ್ತಲ್ಲೇ ಅಮೃತ, ಹಾರಿ ಹೋಯ್ತಲ್ಲೇ. ಅಯ್ಯೋ, ಏ ಏ ಅಮೃತ, ಏ ನಡೆದಗಟ್ಟೆ ಎಣ್ಣೆ, ನನ್ನ ಬಾಳನ್ನ ನುಚ್ಚು ನುಚ್ಚು ನೂರು ಮಾಡಿ ಹೊರಟೋಗಿರೋ ನಿನ್ನ ಬಾಳನ್ನ ನಾನು ನುಚ್ಚು ಮಾಡೇ ಮಾಡ್ತೀನಿ ಕಣೆ. ನೀನ್ ಎಲ್ಲೇ ಇರು, ಹೇಗೆ ಇರು, ನಿನ್ನನ್ನ ಹುಡುಕಿ ನಿನ್ನ ದೇಹನ ತುಂಡು ತುಂಡಾಗಿ ಇಂಚು ಇಂಚಾಗಿ ನಾನು ಕತ್ತರಿಸ್ತೀನಿ ಕಣೆ, ಕತ್ತರಿಸ್ತೀನಿ. ಅಯ್ಯೋ
ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ನನ್ನ ಪ್ರೀತಿ ನಿನಗಿಲ್ಲ ಎಣ್ಣೆ ಕಂಬನಿ ಯಾರಿಗೋ ಹೆಣ್ಣಿನ ಬಾಳಿಗೋ, ಕಣ್ಣೀರೆ ಬಾಳೆಲ್ಲ ಹೆಣ್ಣೆ, ಕಣ್ಣೀರೆ ಬಾಳೆಲ್ಲ ಓ ಹೆಣ್ಣೆ.
ಅಣ್ಣ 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 ಅಣ್ಣ, ಅದ್ಕೆ ಎಲ್ಲಿದ್ದೀರಾ?
ಅಯ್ಯೋ ದೇವ್ರೆ, ನನ್ನ ಅಣ್ಣ ಅತ್ತಿಗೆನ ಎಲ್ಲೆಲ್ಲಿ ಅಂತ ಹುಡುಕ್ಲಪ್ಪ, ಅವ್ರ ಸುಳಿವೇ ಸಿಗ್ತಾ ಇಲ್ವಲ್ಲ ಭಗವಂತ. ನಡ್ದು ನಡ್ದು ಕಾಲೆಲ್ಲ ನೋವ್ತಾ ಇದೆ, ಕಣ್ಣೆಲ್ಲ ಮಂಚಾಗ್ತಿದೆ, ತಲೆ ಬೇರೆ ಸುತ್ತುತ್ತಾ ಇದೆ. ಅಣ್ಣ, ಅಣ್ಣ, ಅದಕ್ಕೆ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವಗರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿ ಇಡುವ ನಿನ್ನೀ ಕಥೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು.
ದೇವ್ರೆ, ಈ ಸಮಾಜದಲ್ಲಿ ನಮ್ಮಂತ ವಂಚಕರಿಗೆ ಸ್ಥಾನ ಇಲ್ಲಪ್ಪ, ಸ್ಥಾನ ಇಲ್ಲ. ಇಲ್ಲಿ ಏನಿದರು ಕೊಲೆ ಗಡಕರಿಗೆ, ಪಾತಕ ಪಾತಕರಿಗೆ ಹೊರತು ನ್ಯಾಯ, ನೀತಿ, ಧರ್ಮದ ದಾರಿಯಲ್ಲಿ ನಡೆಯೋರಿಗೆ ಇಲ್ಲಿ ಹುಳಿಗಾಲವಿಲ್ಲಪ್ಪ, ಇಲ್ಲಿ ಹುಳಿಗಾಲವಿಲ್ಲ.
ಹ್ಮ್
ಸಕಲ ಜೀವಿ ರಾಶಿಗಳಲ್ಲಿ ಮಾನವನ ಜೀವನ ಶ್ರೇಷ್ಠ ಅಂದರೆ, ಆದ್ರೆ ಆದ್ರೆ ನಾನೇನಪ್ಪ ಪಾಪ ಮಾಡಿದೆ, ಏನು ಪಾಪ ಮಾಡಿದೆ ಅಂತ ಪ್ರೀತಿಸಿದ ತಪ್ಪಿಗೆ ಜೈಲಿಗೆ ಕಳಿಸಿದೆ. ನ್ಯಾಯ ಸತ್ಯವನ್ನು ತೋರಿಸಲೋಗಿ ಬೀದಿ ಪಾಲು ಮಾಡಿದೆ. ಯಾಕಪ್ಪ ದೇವ್ರೆ, ಸತ್ಯ ಏನೆನ್ನುವುದು ಗೊತ್ತಿದ್ರು ಕೂಡ ಪಾಪಿಗಳನ್ನ ರಕ್ಷಿಸುತ್ತದ, ನಮ್ಮಂತ ಕಡು ಬಡವರಿಗೆ ಶಿಕ್ಷಿಸ್ತಾ ಇದೆಯಲ್ಲ, ಯಾಕಪ್ಪ ತಂದೆ, ಯಾಕೆ?
ಆ
ಯಾರೋ ಭಿಕ್ಷಕಿ ಅಂತ ಕಾಣಿಸುತ್ತೆ. ನಡು ರಸ್ತೆಯಲ್ಲಿ ಮಲ್ಕೊಂಡು ಅಣ್ಣ ಅತ್ತಿಗೆ ಅಂತ ಕಂದ್ರಿಸ್ತಾ ಇದ್ದಾಳೆ. ಈ ರಸ್ತೆಯಲ್ಲಿ ಈ ರಸ್ತೆಯಲ್ಲಿ ನೂರಾರು ಜನ ತಿರುಗಾಡ್ತಾ ಇದ್ರು. ಅವಳನ್ನು ನೋಡಿದ್ರು ನೋಡದೆ ಇರೋ ರೀತಿ ಹೋಗ್ತಾ ಇದ್ದಾರೆ. ಈ ಸಮಾಜದಲ್ಲಿ ಹೊಟ್ಟೆ ತುಂಬಿರೋ ಜನಕ್ಕೆ ಅವಳ ವೇದನೆ ಹೇಗೆ ಗೊತ್ತಾಗುತ್ತೆ? ಅಯ್ಯೋ ಭಗವಂತ, ಇದೇನಾ ನಮ್ಮ ಸಮಾಜದ ಸ್ಥಿತಿ? ಅಮ್ಮ, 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 ಯಾರಮ್ಮ ನೀನು?
ನೀ ನೀರು
ತಗೊಳಮ್ಮ, ಕುಡಿಯಮ್ಮ ನೀರ್ನ. ಯಾರಮ್ಮ ನೀನು? ಯಾಕಮ್ಮ? ಯಾವರಮ್ಮ? ಇಲ್ಲಿಗೆ ಯಾಕಮ್ಮ ಬಂದಿದೀಯಾ?
ಪ್ರಾ ಪ್ರಾಣೇಶ್ ಪ್ರಾಣೇಶ್
ಅಮ್ಮ, ತಾಯಿ, ಯಾರಮ್ಮ ನೀನು? ನನ್ನ ಹೆಸರು ಹಿಡಿದು ಕರೀತಾ ಇದೆಯಲ್ಲ, ಯಾರಮ್ಮ ನೀನು?
ನಾನು ಅಮೃತ.
ಅಮೃತ!
ಆ
ಅಮೃತ,
ಆ.
ಏನಾಯ್ತಮ್ಮ? ಅಯ್ಯೋ ದೇವ್ರೇ, ಇಂತಹ ಮುಗ್ಧ ಹುಡುಗಿ ಬಾಳಲ್ಲೇ ಬಿರುಗಾಳಿ ಎಬ್ಬಿಸ್ಬಿಟ್ಟಲ್ಲಮ್ಮ. ನೀನು ಮನುಷ್ಯ ಅಲ್ಲ, ದೇವ್ರಲ್ಲ, ನೀನು ಕಲ್ಲು. ಅಮೃತ, ಏನಾಯ್ತಮ್ಮ ನಿನ್ಗೆ?
ಪ್ರಾಣೇಶ್, ನಿನ್ ಮಾತನ್ನ ಅರ್ಥ ಮಾಡ್ಕೊಳ್ದೆ ಪಾಪಿನ ನಂಬ್ಕೊಂಡು ನಮ್ ಬಾಳೆಲ್ಲ ಹಾಳಾಗೋಯ್ತು. ಗಜೇಂದ್ರ,
ಅಳಬೇಡಮ್ಮ, ಅಳಬೇಡ, ಸಮಾಧಾನ ಮಾಡ್ಕೊಳಮ್ಮ. ಈ ವಿಷಯನ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣಂಗೆ ಹೇಳ್ದೇನಮ್ಮ?
ಅವ್ರಿಗೆ ಹೇಳ್ಬೇಕು ಅಂತಾನೆ ಮನೆ ಹತ್ರ ಹೋದೆ. ಆದ್ರೆ ಅಣ್ಣ ಅದಕ್ಕೆ ಯಾರು ಮನೆ
ಅಯ್ಯೋ ದೇವ್ರೇ,
ಪಕ್ಕದ ಮನೆಯವ್ರನ್ನ ಕೇಳಿದ್ರೆ ನಿಮ್ಮ ಅಣ್ಣಂಗೆ ಇದ್ಕಿದಂಗೆ ಹುಚ್ಚಿಡಿತು, ರೋಡ್ ರೋಡ್ ಓಡ್ತಿದ್ದಾನೆ, ನಿಮ್ಮ ಅತ್ತಿಗೆನ ಅವ್ರಿಂದಾನೆ ಹೋಗ್ತಿದ್ದಾರೆ ಅಂದ್ರು. ನಾನು ಪ್ರತಿ ಕ್ಷಣನೂ ಬೀದಿ ಬೀದಿ ಅವ್ರಿಗೋಸ್ಕರ ನನ್ ಸರೋಜ ಬೇಕು, ನಮ್ಮ ಅತ್ತಿಗೆ ಬೇಕು.
ಹೇಳ್ಬೇಡಮ್ಮ
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ಅಮೃತ, ರಾಮ ಸೀತೆ ಅಂತಿದ್ದ ನಿಮ್ಮ ಅಣ್ಣ ಅತ್ತಿಗೆಗೆ ಇಂತಹ ಪರಿಸ್ಥಿತಿ ಬರ್ಬೇಡ್ದಾಗಿತ್ತಮ್ಮ, ಬರ್ದಾಗಿ. ನೋಡು ಅಮೃತ, ಅಲ್ಲಿ ಕಾಣ್ತಾ ಇರೋ ಗುಡಿಸ್ಲೇ ನನ್ನ ಅರಮನೆ. ನಿಮ್ಮ ಅಣ್ಣ ಅದಕ್ಕೆ ಸಿಗೋ ಗಂಟ ನೀನ್ ನನ್ನ ಮನೇಲಿರುವಂತೆ ಬಾಮ್ಮ.
ನಮ್ಮ ಅಣ್ಣ ಅತ್ತಿಗೆ ಸಿಗ್ತಾರೆ ಅಲ್ವಾ?
ಖಂಡಿತ ಸಿಗ್ತಾರಮ್ಮ, ನಾನು ಹುಡುಕೊಡ್ತೀನಿ ಬಾಮ್ಮ.
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು.
ದೂರದಲ್ಲಿ ಹೆಂಗೆ ಕೆಲಸ ಮಾಡಿ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಇಲ್ಲಿ ಸಿಗೋ ಆನಂದ, ಇಲ್ಲಿ ಸಿಗೋ ಸಂತೋಷ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಬ್ಬ ಅಂತೂ ಕಡೆಗೆ ನಮ್ಮೂರಿಗೆ ಬಂದಿದ್ದೀನಿ. ಇನ್ಮೇಲೆ ನನ್ನ ತಂಗಿ ಮತ್ತೆ ನನ್ನ ಭಾವ, ನಮ್ಮ ಅಣ್ಣ ಅತ್ತಿಗೆ ಜೊತೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಫುಲ್ಲು ಜಾಲಿ ಜಾಲಿಯಾಗಿ ಜೀಪಲ್ಲಿ ಓಡಾಡ್ಕೊಂಡು ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಜೀವನ ತುಂಬ ಹ್ಯಾಪಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಸಖತ್ತಾಗಿರುತ್ತೆ ಅಂತ. ಮೊದಲು ಹೋಗಿ ತಂಗಿ, ಭಾವ ಮತ್ತೆ ಅತ್ತಿಗೆ ಮಾವನ್ನ, ಅತ್ತಿಗೆ ಅಣ್ಣನ್ನ ಮಾತಾಡಿಸ್ತೀನಿ ಮನೆಗೆ ಹೋಗ್ಬಿಟ್ಟು.
ಅಂದವೋ ಅಂದವೋ ಕನ್ನಡ ನಾಡು, ಓ ನಮ್ಮ ಗೂಡು ಇಲ್ಲಿದೆ ನೋಡು. ಚಂದವೋ ಚಂದವೋ ನಮ್ಮಯ ಬೀಡು, ಓ ನನ್ನ ಗೂಡು ಅಲ್ಲಿದೆ ನೋಡು.
ಓ ಕೃಷ್ಣ, ಯಾವಾಗ ಬಂದೆ ಫಾರಿನ್ ಇಂದ?
ಓ ಗಜೇಂದ್ರ, ಏನ್ ಸಮಾಚಾರ? ಎಲ್ರು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಕೃಷ್ಣ, ನೀನ್ ಹೇಗಿದೀಯೋ?
ನಾನು ತುಂಬಾ ಚೆನ್ನಾಗಿದ್ದೀನಿ, ಇವಾಗ ತಾನೇ ಬಂದೆ.
ಹೊರದೇಶಕ್ಕೆ ಹೋದರೆಲ್ಲ ಯಾವಾಗಲೂ ಚೆನ್ನಾಗಿರ್ತಾರೆ ಬಿಡಿದಣೆ.
ನೀನ್ ಹೇಳು ಸರಿ ಕಣ ಮುರಾರಿರೋ.
ಅಲ್ಲಿ ತನ್ನವ್ರನ್ನೆಲ್ರೂ ಮರ್ತ್ಬಿಟ್ಟು ಸುಖದ ಆನಂದದಲ್ಲಿ ತೇಲ್ತಾ ಇರ್ತಾರೆ.
ಹಾಗೇನಿಲ್ಲ ಬಿಡಿ, ನನಗೆ ಹೊರದೇಶಕ್ಕೆ ಹೋಗೋ ಅವಶ್ಯಕತೆ ಏನೂ ಇರಲಿಲ್ಲ. ಇಲ್ಲೇ ಎಲ್ಲಾದರೂ ಒಳ್ಳೆ ಕೆಲಸ ಸಿಕ್ಕಿದ್ದಿದ್ರೆ ಇಲ್ಲೇ ಇರ್ತಿದ್ದೆ.
ನಮ್ಮ ಅಣ್ಣದ್ಕೆ ನೋಡ್ಕೋತೀನಿ ನಾನು.
ಅದೇನೋ ಹೇಳ್ತಾರಲ್ಲ, ಯಗಣ ಪರದೇಶಕ್ಕೆ ಹೋದ್ರುವೆ ಎಲ್ಲೂ ಕೆಳಗೆರೆಗೆ ಬಂದು ನೆಲ ಕೆರೆ ತಪ್ಪೋದದೆ ಕೃಷ್ಣ ಅವ್ರ.
ಸರಿ ಗಜೇಂದ್ರ, ನಾನು ಬರ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಮತ್ತೆ ನನ್ನ ತಂಗಿ ಭಾವನ್ ನೋಡ್ಬೇಕು. ಬಾಯ್.
ನಿಲ್ಲು ನಿಲ್ಲು ಕೃಷ್ಣ, ನಿನಗೆ ನಿಮ್ಮ ಅಣ್ಣನ ವಿಚಾರ ಗೊತ್ತಾಗಿಲ್ವೇನೋ?
ನಮ್ಮ ಅಣ್ಣನ ವಿಚಾರ ಏನು?
ಅಯ್ಯೋ ಪಾಪ, ಯಾರೋ ಮಾಡಿದ ತಪ್ಪಿಗೆ ನಿಮ್ಮ ಅಣ್ಣಂದಿರು ಶಿಕ್ಷೆ ಅನುಭವಿಸೋಗಾಯ್ತು.
ನಿಮ್ಮ ಮಾತು ವಿಚಿತ್ರವಾಗಿದೆಯಲ್ಲ, ಏನಾಯ್ತು?
ನಿಮ್ಮ ಅಣ್ಣನಿಗೆ ಸಿಕ್ಕಾಪಟ್ಟೆ ಹುಚ್ಚಿಡಿದು ಹಾಸ್ಪಿಟಲ್ ಸೇರಿದ್ದಾರೆ ಕಣೋ. ಆ ನಿನ್ನ ತಂಗಿ ಅಮೃತ ನಡೆಯಿಂದ ನಿಮ್ಮ ಅಣ್ಣ ಬೀದಿಲಿ ಬಿದ್ದು ಹುಚ್ಚನಂತೆ ತಿರುಗಾಡ್ತಾ ಇದ್ದಾರೆ.
ನಿಮ್ಮ ಮಾತು ನನಗೆ ಕಗ್ಗಂಟಿನಂತೆ ಕಾಣುತ್ತಿದೆ.
ತಾಳಿ ಕಟ್ಟದ ಗಂಡಂಗೆ ಕೈ ಕೊಟ್ಬಿಟ್ಟು ಅವನ ಯಾರೋ ಬೇರೆಯವನ್ ಜೊತೆ ಓಡೋದ್ಲು. ನಾಗೋರ್ ಕಡೆನೋ ಬೇವ್ರ ಕಡೆನೋ ಓಡೋಗೋಳೆ.
What are you talking Murari? ನಾಲ್ಗೆ ಮೇಲೆ ಸ್ವಲ್ಪ ಇಡ್ತಾ ಇರ್ಲಿ,
ಅದೇನೋ ಇಂಗ್ಲೀಷ್ ಬರಲ್ ತೋರಿಸಿ ಕನ್ನಡದಲ್ಲಿ ಹೇಳಿ.
ನಾಲ್ಗೆ ಮೇಲೆ ಇಡ್ತಾ ಇರ್ಲಿ.
ಎತ್ತೋರ್ಗೆ ಹೆಗಣ ಮುದ್ದು ಅನ್ನುವಂಗೆ ಒಡ ಉಡ್ತವಳು ನಿಮಗೆ ಮುದ್ದುನೇ ಆಗಿರ್ಬೋದು, ಚಿನ್ನನೇ ಆಗಿರ್ಬೋದು. ಆದ್ರೆ ಪಾಪ ವೈದಂಗೆ ಬೆಳ್ಳಿನೂ ಆಲಿಲ್ಲ, ಚಿನ್ನನೂ ಆಲಿಲ್ಲ, ಕಬ್ಬಣ ಆಗೋದ್ಲು.
ಏಯ್ ಮುರಾರಿ, ಏನ್ ಮಾತಾಡ್ತಾ ಇದೀಯ ನೀನು?
ದಣೆ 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 ದಣೆ
ಏ ಬಿಡು, ಇದ್ದು ದಿದ್ದಂಗೆ ಹೇಳಿದ್ರೆ ಏನ್ ಬಂದ್ ಎದೆ ಗೊತ್ತಂಗ ಆಯ್ತು ನಿನ್ ಕತೆ. ಏ ಮುರಾರಿ, ನಡೆಯಲ್ಲ ಇವ್ರ ಮಾತು, ನಮ್ಮ ಇವ್ರ ಹತ್ರ ಏನೋ ಮಾತು ನಡೆಯಲ್ಲ ನೋಡೋಣ ಬಾರಿ ನಾವು.
ದಣೆ ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ ದಣೆ? ಏನೋ ಮಾಡ್ಕಲಿ ಗುರುವಣ, ಹಾಲ್ಕಲಿ ಟೈಮ್ ಆಯ್ತು ನಡಿ.
ಏಯ್ ಸುಮ್ಮನೆ ಹೋಗು.
ಆಯ್ತು ಆಯ್ತು, ಹೋಯ್ತೀನಿ ಹೋಯ್ತೀನಿ.
ನನ್ನ ತಂಗವನ ಬಗ್ಗೆ ಇವರು ಮಾತಾಡ್ತಾ ಇರೋ ಮಾತು ಸತ್ಯನಾ? ಇಲ್ಲ, ಇಲ್ಲ. ನನ್ನ ತಂಗಿ ಅಪರಂಜಿ, ಅಪರಂಜಿಗಿಂತಾನೂ ಜಾಸ್ತಿ. ಅವಳ ಗುಣಗಳನ್ನ ಬೇರೆಯವರು ಆದರಿಸ್ಬೇಕು. ಆ ಥರ ಇರೋ ನನ್ನ ತಂಗಿ ತಪ್ಪು ಮಾಡೋಕ್ಕೆ ಸಾಧ್ಯನಾ? ನನ್ನ ಅಣ್ಣ ಅತ್ತಿಗೆ ಬಗ್ಗೆ ಈ ರೀತಿ ತುಚ್ಛವಾಗಿ ಮಾತಾಡ್ತಾ ಇದ್ದಾರೆ. ಯಾವುದಕ್ಕೂ ಮನೆಗೆ ಹೋಗಿ ಒಂದು ಬಾರಿ ಚೆಕ್ ಮಾಡಿಬಿಟ್ಟು ಆಮೇಲೆ ವಿಚಾರಿಸ್ತೀನಿ ಏನಾಗಿದೆ ಅಂತ.
ಬಾಳೆಂಬ ವೀಣೆಯಲ್ಲಿ ಕಡಿದಂತ ತಂತಿಯಲ್ಲಿ ಮಿಡಿದೀತೆ ರಾಗದಲ್ಲಿ ಅದರಂತೆ ನಾನು ಇಲ್ಲಿ ಬಾಳೆಂಬ ವೀಣೆಯಲ್ಲಿ.